ಆಯ್ತಪ್ಪ, ಈ ಮನೆ ನನ್ನ ಹೆಸರಿಗಾಗಿ ಒಂದ್ ತಿಂಗಳಿಗೆ ನಂದು ಪ್ರೀತಮ್ಮನ ಮದ್ವೆ ಮಾಡ್ತೀಯಲ್ವಾ?
ಖಂಡಿತ ಮಾಡ್ತೀನಿ ಮಗಳೇ.
Thank you ಅಪ್ಪ.
ಮಗಳೇ, ನೀನು ಪ್ರೀತಮ್ ಚೆನ್ನಾಗಿ ನಗ್ನಗ್ತಾ ಇದ್ರೆ ಅಷ್ಟೇ ಸಾಕು, ಇನ್ನೇನು ಬೇಡ ನನಗೆ. ಸರಿ ಮಗಳೇ, ನಾನು ಇನ್ನು ಹೋಗ್ತೀನಿ.
ಓಕೆ ಅಪ್ಪಾಜಿ. ಅಬ್ಬ, ನನ್ನ ಪ್ರೀತಮ್ಮನ ಮದ್ವೆಗೆ ಅಪ್ಪಾಜಿ ಒಪ್ಕೊಂಡಾಯ್ತು. ಪ್ರೀತಮ್, ಪ್ರೀತಮ್.
ಮಗಳೇ.
ಅಪ್ಪಾಜಿ ನೀವಾ?
ಯಾಕೆ ಮಗಳೇ, ಇನ್ಯಾರಾದ್ರೂ ಬರೋರಿದ್ರ?
ಇಲ್ಲ ಇಲ್ಲ, ಹಾಗೇನೂ ಇಲ್ಲ.
ಇನ್ನೊಂದು ವಿಷಯ ನಿನಗೆ ಹೇಳಬೇಕು ಅಂತ ಬಂದಿದ್ದೀನಿ. ಈ ಹಾಳಾದ ಮರುವು ನೆನ್ಪಾರ್ಬಿಡುತ್ತೆ. ಇನ್ನು ಏನೇನ್ ಷರ್ತ್ ಇಟ್ಟಿದಾನೋ ನನ್ನ ಮಾವ ಆಗೋ ಈ ಮುದ್ಕ.
ಏನ್ ಹೇಳ್ಬೇಕಾಗಿತ್ತು ಅಪ್ಪಾಜಿ?
ಏನಿಲ್ಲ ಮಗಳೇ, ಅಂದ್ರೆ ನಾನು ಬಿಸ್ನೆಸ್ಸು ಅಂತ ಬರೀ ಹೊರಗಡೆನೆ ಸುತ್ತಾಡ್ತಾ ಇರ್ತೀನಿ, ನೀನ್ ಬೇರೆ ಮನೆಯಲ್ಲಿ ಬೋರು ಅಂತ ಹೀಗೆ ಅಲ್ಲೊಂದು ಬಿಸ್ನೆಸ್ಸು ಇಲ್ಲೊಂದು ಬಿಸ್ನೆಸ್ಸು ಅಂತ ನೀನು ತಿರುಗ್ತಾನೆ ಇರ್ತೀಯ. ಅದಕ್ಕೆ ಇನ್ನು ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಬೇರೆ ಹೋಗ್ತೀನಿ ಅಂತ ಹೇಳ್ತಾ ಇದೀಯಾ. ಅದಕ್ಕೆ ಈ ಮನೆ ರಿಜಿಸ್ಟ್ರೇಷನ್ ಮುಗಿದ ತಕ್ಷಣನೇ ನೀನು ನಮ್ಮೂರಿಗೆ ಬಾ.
ಅದಕ್ಕೆ ಮನೆಗೆ ಬರ್ಬೇಕಾ? ಅದಲ್ಲದೆ ಈ ಮನೆ ನಂದೇ ಇರುತ್ತೆ ಅಲ್ಲ ಅಪ್ಪಾಜಿ, ಇಲ್ಲೇ ಇದ್ಬಿಡ್ತೀನಿ.
ಸರಿಯಾಗಿ ಹೇಳಿದ್ರಿ ನಿಮ್ಮಪ್ಪನಿಗೆ. ಮಗಳೇ, ನಿನ್ ಮದುವೆ ಬೇರೆ ಇನ್ನೊಂದು ತಿಂಗಳಲ್ಲಿ ಆಗ ಹೋಗ್ಬಿಡುತ್ತೆ. ಈ ಒಂದು ತಿಂಗಳಾದ್ರೂ ನಿನ್ ಮನೆಯಲ್ಲಿ ಇರಬೇಕು ಮಗಳೇ. ಜೀವನ ಪೂರ್ತಿ ಬರೀ ಕೆಲಸ, ಬಿಸ್ನೆಸ್, ಮೀಟಿಂಗ್ ಅಂತ ಕಳೆದ್ಬಿಟ್ಟೆ. ನಿನ್ ಜೊತೆ ಸಮಯನ ಕಳೆದಕ್ಕೆ ನನಗಾಗ್ಲೇ ಇಲ್ಲ. ಅದಕ್ಕೆ ಈ ಒಂದು ತಿಂಗಳಾದ್ರೂ ನಿನಗಾಗಿ ಮೀಸಲಿಡ್ತೀನಿ ಮಗಳೇ. ಮನೆ ತುಂಬಾ ನೀನು ಓಡಾಡ್ಕೊಂಡಿದ್ಬಿಟ್ರೆ ಅಷ್ಟೇ ಸಾಕು, ನನ್ನ ಮನಸ್ಸಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ.
ಅಪ್ಪಾಜಿ.
ಇಲ್ಲ ಅಂತ ಮಾತ್ರ ಹೇಳಬೇಡ ಮಗಳೇ.
ಹ್ಮ್ ಆಯ್ತು
ಆಯ್ತು ಮಗಳೇ, ಇನ್ನು ನಾನು ಹೋಗಿ ಬರ್ತೀನಿ.
ಆಯ್ತು ಅಪ್ಪಾಜಿ. ಅಪ್ಪಾಜಿ ಯಾಕೋ ನನ್ನನ್ನ ತುಂಬಾ ಮಿಸ್ ಮಾಡ್ಕೋತಿದ್ದಾರೆ ಅಂತ ಅನ್ಸುತ್ತೆ.
ಮೇಡಮ್.
ಪ್ರೀತಮ್.
ಯಾಕೆ ಮೇಡಮ್ ಕಣ್ಣಲ್ಲಿ ನೀರು?
ಏನೂ ಇಲ್ಲ ಪ್ರೀತಮ್, ನಮ್ಮ ತಂದೆ ನನ್ನನ್ನ ತುಂಬಾ ಮಿಸ್ ಮಾಡ್ಕೋತಿದ್ದಾರೆ ಅಂತ ಅನ್ಸುತ್ತೆ. ಈ ಮನೆ ರಿಜಿಸ್ಟ್ರೇಷನ್ ಮುಗಿದ ತಕ್ಷಣನೇ ಒಂದ್ ತಿಂಗಳು ನಮ್ಮ ಹಳೆ ಮನೆಯಲ್ಲಿ ಕಳೆಯೋಣ ಅಂತ ಹೇಳಿದ್ರು.
ವಾಟ್, ಒಂದು ತಿಂಗಳು ನಿಮ್ಮ ಹಳೆ ಮನೆಯಲ್ಲಿ ಕಳೀತೀರಾ?
ಹೌದು ಪ್ರೀತಮ್, ಪಾಪ ಅಪ್ಪ ಯಾಕೋ ಆಸೆ ಪಡ್ತಿದ್ದಾರೆ, ನನಗೂ ಇಲ್ಲ ಅಂತ ಅನ್ನೋಕ್ಕಾಗ್ತಾ ಇಲ್ಲ. ಹೇಗೂ ಅಪ್ಪ ಕಂಡೀಷನ್ ಬೇರೆ ಹಾಕಿದ್ದಾರೆ. ಮನೆ ರಿಜಿಸ್ಟ್ರೇಷನ್ ಆಗಿ ಒಂದ್ ತಿಂಗಳು ಆದ ನಂತರ ಮುಹೂರ್ತ ಫಿಕ್ಸ್ ಮಾಡ್ತಾರಂತೆ ಮದುವೆಗೆ.
ಒಂದ್ ತಿಂಗಳ ನಂತರ ಮುಹೂರ್ತ ಇಡ್ತಾರಂತ.
ಹೌದು ಪ್ರೀತಮ್, ಆ ನಂತರನೇ ನಿನ್ನ ಮದ್ವೆನ ನಾನೇ ಮಾಡ್ತೀನಿ ಅಂತ ಹೇಳಿದ್ರು.
ಒಳ್ಳೇದೇ ಆಯ್ತು. ಈ ಊರಲ್ಲಿ ನಾನು ಮದುವೆ ಮಾಡ್ಕೊಂಡ್ರೆ ಎಲ್ಲ ಪಬ್ಲಿಕ್ ಆಗ್ಬಿಡುತ್ತೆ. ಆಮೇಲೆ ನನ್ನ ಹೆಂಡತಿ, ನಮ್ಮಪ್ಪ, ನನ್ನ ಮಾವ ನನ್ನ ತಲೆ ಮೇಲೆ ಹತ್ತು ಕುತ್ಕೊಂಡ್ಬಿಡ್ತಾರೆ. ಹ್ಮ್ ಇದೇ ಒಳ್ಳೆ ಸಮ ಸರಿಯಾದ ಸಮಯ. ಹೇಗಾದ್ರೂ ಮಾಡಿ ಈ ಮೇಡಮ್ ಅವರ ತವರ್ ಮನೆಯಲ್ಲೇ ನಾನು ಮದುವೆ ಮಾಡ್ಕೊಂಡು ಬಂದ್ರೆ ನಾನು ಸೇಫಾಗಿರ್ತೀನಿ. ನನ್ನ ಮದುವೆ ಆಗಿರೋ ವಿಚಾರ ಇಲ್ಲಿ ಯಾರಿಗೂ ಗೊತ್ತಾಗಲ್ಲ. ಹೇಗೂ ನಮ್ಮಿಬ್ಬರಿಗೆ ಇದು ಫ್ಲಾಟ್ ಇದೆ, ಹಂಗೋ ಹಿಂಗೋ ಮ್ಯಾನೇಜ್ ಮಾಡಿ ಎರಡೂ ಸಂಸಾರನ ಆದಷ್ಟು ತುಗಿಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಟ್ರಾಯ್ತು.
ಪ್ರೀತಮ್, ಏನ್ ಯೋಚನೆ ಮಾಡ್ತಿದ್ದೀರಾ? ನಮ್ಮ ಅಪ್ಪಾಜಿ ಮಾತು ಕೇಳಿ ನಿಮ್ಗೂ ಬೇಜಾರಾಗಿರ್ಬೇಕಲ್ವಾ? ನಂಗೆ ಗೊತ್ತು, ನನಗೂ ತುಂಬಾನೇ ಬೇಜಾರಾಯ್ತು. ಯಾಕಂದ್ರೆ ನನಗೆ ಇದೇ ಊರಲ್ಲಿ ಅದ್ಧೂರಿಯಾಗಿ ತುಂಬಾ ರಾಯಲ್ ವೆಡ್ಡಿಂಗ್ ಮಾಡ್ಕೋಬೇಕು ಅಂತ ತುಂಬಾನೇ ಆಸೆ ಇತ್ತು ಪ್ರೀತಮ್. ಅದಕ್ಕೆ ಪ್ರೀತಮ್, ನಾನೊಂದು ನಿರ್ಧಾರನ ಮಾಡಿದ್ದೀನಿ. ಅದೇನಂದ್ರೆ, ಒಂದ್ ತಿಂಗಳು ನಮ್ಮ ತಂದೆ ಮನೇಲಿ ಇಟ್ಕೊಂಡು ಬಂದು ಇದೇ ಊರಲ್ಲಿ ಒಂದು ರಾಯಲ್ ಪ್ಯಾಲೇಸ್ ಅಲ್ಲಿ ಆರಾಮಾಗಿ ತುಂಬಾ ಅದ್ಧೂರಿಯಾಗಿ ಮದ್ವೆ ಮಾಡ್ಕೊಳ್ಳೋಣ ಇಬ್ರು.
ರಾಯಲ್ ವೆಡ್ಡಿಂಗ ಈ ಊರಲ್ಲ? ಅಯ್ಯೋ, ನನ್ನ ಕತೆ ಮುಗಿದ ಹಾಗೆ. ಮೊದ್ಲೇ ನಾನು ಗಪ್ ಚುಪ್ಪಾಗಿ ಮದ್ವೆ ಮಾಡ್ಕೊಂಡು ಗುಟ್ಟಾಗಿ ಸಂಸಾರ ನಡೆಸಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಮೇಡಮ್ ಅವ್ರಿಗೆ ಅದ್ದೂರಿ ಮದ್ವೆ ಬೇಕಂತೆ. ಏನಿದು ಒಂದೊಂದೇ ಒಂದೊಂದೇ ಸಮಸ್ಯೆ ಬರ್ತಾ ಹೋಗ್ತಾ ಇದೆ.
ಪ್ರೀತಮ್, ಏನಾಯ್ತು? ಯಾಕೆ ಏನು ಮಾತಾಡ್ತಾ ಇಲ್ಲ?
ಮೇಡಮ್, ನಿಮ್ಮ ಆಸೆ ಬಗ್ಗೆ ವಿಚಾರ ಮಾಡಿ ತುಂಬಾನೇ ಬೇಜಾರಾಯ್ತು.
ಬೇಜಾರ? ಯಾಕೆ?
ಏನಿಲ್ಲ ಮೇಡಮ್, ನಿಮ್ಗೆ ನೋಡಿದ್ರೆ ರಾಯಲ್ ಆಗಿ ತುಂಬಾ ಅದ್ದೂರಿಯಾಗಿ ಮದ್ವೆ ಆಗೋ ಆಸೆ ಇದೆ.
ಹೌದು.
ಆದ್ರೆ ನನ್ನ ಜಾತಕದಲ್ಲಿ, ಅದರಲ್ಲೂ ನಮ್ಮ ಮನೆಯಲ್ಲಿ ಅದ್ದೂರಿ ಮದ್ವೆನ ಯಾರು ಇದುವರೆಗೂ ಮಾಡ್ಕೊಂಡೇ ಇಲ್ಲ.
ಏನು, ಇದುವರೆಗೂ ಅದ್ದೂರಿ ಮದ್ವೆನ ಮಾಡ್ಕೊಂಡೇ ಇಲ್ವಾ? ಹಾಗಿದ್ರೆ ತುಂಬಾ ಪ್ರಾಪರ್ಟಿ ಇದೆ, ದೊಡ್ಡ ದೊಡ್ಡ ಬಿಸ್ನೆಸ್ ಇದೆ ಅಂತ ಹೇಳ್ತಾ ಇದ್ರಿ.
ಮೇಡಮ್, ಎಲ್ಲ ಇದೆ, ಬಟ್ ನಮ್ಮ ಮನೆಯಲ್ಲಿ ಆ ಥರ ಮದ್ವೆ ಆದ್ರೆ ಗಂಡ ಹೆಂಡತಿಗೆ ಶ್ರೇಯಸ್ಸು ಬರಲ್ವಂತೆ. ಹಿಂದೆ ನಮ್ಮ ಅಜ್ಜಿ ಹೇಳ್ತಾ ಇದ್ರು.
ಹೌದಾ? ಇದ್ರೂ ಇರಬಹುದೇನೋ. ಹಾಗಾದ್ರೆ ಏನ್ ಮಾಡೋದು ಪ್ರೀತಮ್?
ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ ಮೇಡಮ್.
ಏನು?
ಇವಾಗ ನೋಡಿ, ನಿಮ್ಗೆ ತುಂಬಾ ಅದ್ಧೂರಿಯಾಗಿ ಮದ್ವೆ ಆಗೋ ಆಸೆ ಇದೆ, ನನಗೂ ಇದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ನಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ. ನಮ್ಮಿಬ್ರು ಆಸೆ ನೆರವೇರ್ಬೇಕು ಅಂದ್ರೆ ನಮ್ಮ ಹತ್ರ ಇರೋದು ಒಂದೇ ದಾರಿ.
ಏನು?
ಏನಿಲ್ಲ, ನಿಮ್ ತಂದೆ ಮನೆಯಲ್ಲೇನೆ ನಮ್ಮಿಬ್ಬರದು ಅದ್ಧೂರಿಯಾಗಿ ಮದ್ವೆ ಮಾಡ್ಕೊಂಡು ಈ ಊರಿಗೆ ಬಂದ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ ಅಂತ.
ಏನು, ನಮ್ಮ ತಂದೆ ಮನೆಯಲ್ಲಿ ನಮ್ಮ ಇಬ್ಬರ ಅದ್ದೂರಿ ಮದ್ವೆನಾ? ಹ್ಮ್, ನೀವ್ ಹೇಳ್ತಾ ಇರೋದು ಸರಿಯಾಗೇ ಇದೆ ಪ್ರೀತಮ್. ನನಗೂ ಇದೇ ಬೇಕಾಗಿತ್ತು. ಯಾವಾಗ ನಿಮ್ ಬಾಯಿಂದ ಬರುತ್ತೋ ಅಂತ ಕಾಯ್ಕೊಂಡಿದ್ದೆ. ಕಡೆಗೂ ನನ್ನ ಆಸೆ ಪ್ರಕಾರ ಹಾಗೇ ಆಯ್ತು.
ಮೇಡಮ್, ಯಾಕೆ ನಿಮ್ಗೆ ನಿಮ್ಮ ತಂದೆ ಮನೆಯಲ್ಲಿ ಮದ್ವೆ ಹಾಕೋದಕ್ಕೆ ಇಷ್ಟ ಇಲ್ವಾ? ನಿಮ್ಗಿಷ್ಟ ಇಲ್ಲ ಅಂದ್ರೆ ಹೋಗ್ಲಿ ಬಿಡಿ ಮೇಡಮ್.
ಛೇ ಛೇ, ಹಾಗೇನೂ ಇಲ್ಲ ಪ್ರೀತಮ್. ನಮ್ಮ ತಂದೆ ಮನೆಯಲ್ಲೇ ಅದ್ದೂರಿ ಮದ್ವೆ ಮಾಡ್ಕೊಂಡು ಆರಾಮಾಗಿ ಈ ಊರಿಗೆ ಬಂದ್ರಾತು ಅಂತ ನಂದು ಕೂಡ ಯೋಚನೆ.
ಮೇಡಮ್, ಅಂತೂ ಇಂತೂ ನಾವ್ ಅನ್ಕೊಂಡಾಗೆ ಆಯ್ತು.
ಹೌದು ಪ್ರೀತಮ್, ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದಾನೇ. ನೀವು ನನ್ನ ಮೇಲೆ ವಿಶ್ವಾಸ ಇಟ್ಟು ಈ ಮನೇನ ನನ್ನ ಹೆಸರಿಗೆ ಮಾಡೋದಕ್ಕೆ ಒಪ್ಕೊಂಡಿದ್ದಕ್ಕೆ ಇದೆಲ್ಲ ಸಾಧ್ಯ ಆಗಿದ್ದು ಪ್ರೀತಮ್.
ಮೇಡಮ್, ನಿಮ್ ಸಲುವಾಗಿ ನಾನು ಎಂಥ ತ್ಯಾಗಕ್ಕೂ ಸಿದ್ಧ ಆಗಿರ್ತೀನಿ madam.
Thank you Preetham, thank you so much. ನಿಮ್ಮಂಥ ಹುಡುಗನ್ನ ನನ್ನ ಜೀವನದಲ್ಲಿ ಪಡೆಯೋದಕ್ಕೆ ತುಂಬಾನೇ ಪುಣ್ಯ ಮಾಡಿದ್ದೀನಿ ಅಂತ ಅನ್ಕೋತೀನಿ.
ಮೇಡಮ್, ನಿಮ್ಮ ಬಾಯಲ್ಲಿ ನನ್ನ ಬಗ್ಗೆ ಈ ಥರ ಮಾಂದು ಮಾತು ಕೇಳಿ ತುಂಬಾನೇ ಖುಷಿ ಆಯ್ತು.
ಪ್ರೀತಮ್, ಮುಂದೇನ್ ಮಾಡೋದು?
ಇನ್ನೇನಿಲ್ಲ ಮೇಡಮ್, ಈ ಮನೆನ ನಿಮ್ಮ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಆಲ್ರೆಡಿ ವಕೀಲ್ ಹತ್ರ ಮಾತಾಡಿದ್ದೀನಿ. ಅವರೆಲ್ಲ ಪೇಪರ್ಸ್ ರೆಡಿ ಮಾಡಿಕೊಂಡು ನಾಳೆ ಅಥವಾ ನಾಡಿದ್ದು ಬರ್ತೀನಿ ಅಂತ ಹೇಳಿದ್ದಾರೆ. ಮನೆ ನಿಮ್ಮ ಹೆಸರಿಗೇನೋ ಆಗುತ್ತೆ, ಆದ್ರೆ ನಿಮ್ಮ ಅಪ್ಪ ಬೇರೆ ಒಂದು ತಿಂಗಳು ನೀವು ಅವ್ರ ಹತ್ರನೇ ಇರಬೇಕು ಅಂತ ಕಂಡೀಷನ್ ಬೇರೆ ಹಾಕಿದ್ದಾರೆ.
ಹೌದು ಪ್ರೀತಮ್, ಅಪ್ಪ ಬಿಸ್ನೆಸ್ಸು ಆ ಮೀಟಿಂಗು ಅಂತ ಮನೆಯಲ್ಲೇ ಇರ್ತಾ ಇರಲಿಲ್ಲ. ಅದಕ್ಕೆ ಇನ್ಮೇಲೆ ಗಂಡನ ಮನೆಗೆ ಹೋಗ್ತೀಯಾ, ಒಂದ್ ತಿಂಗಳು ಜೊತೆಲೇ ಹಳೆ ಮನೆಯಲ್ಲಿ ಕಳೆಯೋಣ ಅಂತ ಹೇಳಿದ್ರು.
ಹೌದು ಮೇಡಮ್, ನಾನು ಕೇಳಿಸ್ಕೊಂಡೆ. ಎಷ್ಟೇ ಆಗಲಿ ಅವ್ರು ನಿಮ್ಮ ತಂದೆ ಅಲ್ವಾ, ನಿಮ್ಮ ಮೇಲೆ ಅವ್ರಿಗೆ ಪ್ರೀತಿ ಇದ್ದೇ ಇರುತ್ತೆ.
ಆದ್ರೆ ನಿಮ್ಮನ್ನ ಬಿಟ್ಟು ಒಂದ್ ತಿಂಗಳ ಅಲ್ಲಿ ಹೋಗಿ ಇರೋದಕ್ಕೆ ತುಂಬಾನೇ ಬೇಸರ ಆಗ್ತಿದೆ ಪ್ರೀತಮ್.
ನೀವು ಹೇಳ್ತಾ ಇರೋದು ಕೇಳಿದ್ರೆ ನನಗೂ ತುಂಬಾನೇ ಕಷ್ಟ ಆಗುತ್ತೆ. ಆದ್ರೆ ಎನಿವೆ ನಿಮ್ಮ ತಂದೆ ಕಡೆಗೂ ನಮ್ಮಿಬ್ಬರ ಮದ್ವೆಗೆ ಒಪ್ಕೊಂಡ್ರಲ್ಲ, ಅಷ್ಟೇ ಸಾಕು ಅಂತ ಸ್ವಲ್ಪ ಸಮಾಧಾನ ಮಾಡ್ಕೊಂಡಿದ್ದೀನಿ.
ನಿಜ ಪ್ರೀತಮ್, ನಮ್ ತಂದೆ ಒಪ್ಕೊಂಡಿರೋದೇ ದೊಡ್ಡ ವಿಷಯ. ಇನ್ನೊಂದ್ ತಿಂಗಳ ಅಂದ್ರೆ ಹಾಗೆ ನೀರ್ ಕುಡ್ದ ಹಾಗೇನೆ ದಿನ ಹೋಗುತ್ತೆ. ಪ್ರೀತಮ್, ಆವಾಗ್ಲೇ ಗಂಟೆ ಆರಾಗ್ ಹೋಯ್ತು.
ಆರು ಗಂಟೆ ಆಗೋಯ್ತಾ? ಸರಿ ಮೇಡಮ್, ಇನ್ನು ನಾನು ಹೋಗ್ತೀನಿ.
Okay Preetham, bye.
Okay bye madam. ನಾಳೆ ಲಾಯರ್ ಜೊತೆ ಮನೆಗೆ ಬರ್ತೀನಿ. ಈ ಮನೆನ ನಾಳೆನೇ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ತೀನಿ.
ನಿಜವಾಗ್ಲೂ ಪ್ರೀತಮ್?
ನಿಜವಾಗ್ಲೂ ಮೇಡಮ್. ಸರಿ, ನಾನಿನ್ನು ಹೋಗಿ ಬರ್ತೀನಿ madam.
Okay Preetham, bye.
Bye.
Prema, ನೀನ್ ಅನ್ಕೊಂಡಾಗೆ ನಿನ್ನ ಪ್ಲಾನ್ ಪ್ರಕಾರನೇ ಎಲ್ಲಾನು ನಡೀತಾ ಇದೆ.
ವೀಕ್ಷಕರೇ, ಮುಂದಿನ ಕತೆ ಇನ್ನೂ ಬಹಳ ಚಂದ ಐತಿ. ದಯಮಾಡಿ ಯಾವುದೇ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವೀಕ್ಷಕರೇ, ನಿಮ್ಮ ಕೈ ಮುಗಿತೇನ್ರಿ, ಪ್ಲೀಸ್ ವಿಡಿಯೋಕ್ಕ ಲೈಕ್ ಮಾಡ್ರಿ. ಲೈಕ್ ಮಾಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಖ್ಯವಾಗಿ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಮುಂದಿನ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ. ಮರೀದಂಗ ಕಮೆಂಟ್ ಮಾಡ್ರಿ.